ಹಾಯ್ ಫ್ರೆಂಡ್ಸ್ ಯಾರೆಲ್ಲ ನನ್ನ ಚಾನೆಲ್ ಅನ್ನು ನೋಡುತ್ತಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ ಕಥೆಯು ಇಷ್ಟವಾದರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಭಾರತದ ಸುಪ್ರಸಿದ್ಧ ಜ್ಯೋತಿಷರು ಪಾಂಡಿಶ್ರೀ ಶ್ರೀ ರುದ್ರೇಶ್ವರ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ಹೆಣ್ಣು ಅಥವಾ ಗಂಡು ವಶೀಕರಣ ಸಂತಾನ ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ ಧನವಶ ಹಣವಶ ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ ಬೆಂಗಾಳಿ ಅಘೋರಿ ನಾಗಾಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ ಒನ್ ಸಿಕ್ಸ್ ಸೆವೆನ್ ಸಿಕ್ಸ್ ಡಬಲ್ ಒನ್ ಟೂ ಫೈವ್ ಸಿಕ್ಸ್ ಜೀರೋ ಹಾಯ್ ಗೆಳೆಯರೆ ನಾನು ಭವ್ಯ ನಾನು ನನ್ನ ಇಪ್ಪತ್ತೆರಡನೇ ವಯಸ್ಸಿಗೆ ಮದುವೆಯಾದೆ ನನ್ನ ಗಂಡ ಇರುವವರೆಗೆ ನನ್ನ ಜೀವನದಲ್ಲಿ ಎಲ್ಲವೂ ಸರಿಯಾಗಿ ನಡೆದಿತ್ತು ಒಂದು ದಿನ ಅವರು ಅಪಘಾತದಲ್ಲಿ ತೀರಿಕೊಂಡರು ಜೊತೆಗೆ ಅವರ ನೌಕರಿಯು ನನಗೆ ಸಿಕ್ಕ ಕಾರಣ ಅವರ ಮನೆಯ ಜವಾಬ್ದಾರಿ ನನ್ನ ಮೇಲೆ ಇತ್ತು ಹೀಗಾಗಿ ನನಗೆ ಮತ್ತೊಂದು ಮದುವೆಯಾಗುವುದು ಸರಿ ಎನಿಸಲಿಲ್ಲ ನನ್ನ ಅತ್ತೆ ಮಾವ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು ಇನ್ನೇನು ಎಲ್ಲ ಸರಿಯಾಗಿ ನಡೆಯುತ್ತಿದೆ ಅನ್ನುವಾಗ ಮತ್ತೆ ನನ್ನ ಜೀವನದಲ್ಲಿ ಬಿರುಗಾಳಿ ಬಂದು ಮಗನ ಯೋಚನೆಯಲ್ಲಿ ಅತ್ತೆ ಮೊದಲು ನಮ್ಮನ್ನು ಬಿಟ್ಟು ಹೋದರೆ ಇನ್ನೊಂದು ವರ್ಷದಲ್ಲಿ ನನ್ನ ಮಾವನನ್ನು ಕೂಡ ಕಳೆದುಕೊಂಡೆ ಈಗ ನಾನು ಒಪ್ಪಂಟಿಯಾಗಿ ಬಿಟ್ಟಿದ್ದೆ ನನಗೆ ದಿಕ್ಕೆ ತೋಚದಂತೆ ಆಗಿತ್ತು ಆದರೂ ಆಗಿದ್ದು ಆಗಲಿ ಎಂದು ಬದುಕಿದ್ದಕ್ಕೆ ಜೀವನವನ್ನು ಹೇಗೋ ಸಾಗಿಸಿಕೊಂಡು ಹೋಗುತ್ತಿದ್ದೆ ಇದೆಲ್ಲ ಒಂದು ಹಂತಕ್ಕೆ ತಲುಪುವಾಗ ಆರು ವರ್ಷ ಕಳೆದು ಹೋಯಿತು ಆದರೆ ಯಾಕೋ ಇನ್ನು ಮೇಲೆ ಇದು ಕಷ್ಟ ಅಂತ ಅನ್ನಿಸತೊಡಗಿತು ನನಗೆ ಮಾಡಲು ಕೆಲಸವೊಂದು ಇರದಿದ್ದರೆ ನನ್ನ ಗತಿ ಏನಾಗುತ್ತಿತ್ತೋ ಊಹಿಸೋದು ಕಷ್ಟವಾಗಿತ್ತು ಈಗ ನಾನು ಎಷ್ಟೇ ಒಪ್ಪಂಟಿಯಾಗಿ ಇರಲು ಯತ್ನಿಸಿದರೂ ಸಹ ನನಗೆ ಕಷ್ಟ ಎನಿಸುತ್ತಿತ್ತು ನನ್ನ ಆಸೆಗಳನ್ನು ತಡೆದುಕೊಳ್ಳುವುದು ಕಷ್ಟ ಅಂತ ಅನ್ನಿಸುತ್ತಿದ್ದಾಗ ನನಗೆ ನಾನೇ ಸಮಾಧಾನ ಮಾಡಿಕೊಳ್ಳುವ ದಾರಿಯನ್ನು ಕಂಡುಕೊಳ್ಳುತ್ತಿದ್ದೆ ನನ್ನ ಕೈ ನನಗೆ ಅಷ್ಟೊಂದು ಸಮಾಧಾನ ಕೊಡುತ್ತಿರಲಿಲ್ಲ ಹಾಗಂತ ಬೇರೆ ಯಾರದ್ದಾದರೂ ಸಹವಾಸ ಮಾಡಲು ಮನಸ್ಸು ಒಪ್ಪುತ್ತಿರಲಿಲ್ಲ ಹೀಗಿದ್ದಾಗ ನನ್ನ ಹಳೆಯ ಆಫೀಸಿನಲ್ಲಿ ಕೆಲಸ ಮಾಡುತ್ತಿದ್ದ ಕೊಲಿ ಒಬ್ಬರ ಮಗ ವಿನಯ್ ಅವನ ಇಂಜಿನಿಯರಿಂಗ್ ಕಾಲೇಜು ಅಡ್ಮಿಷನ್ ಮಾಡಲಾಗಿತ್ತು ಅವನು ಹಾಸ್ಟೆಲ್ಗೆ ಅರ್ಜಿಯನ್ನು ಹಾಕಿದ್ದ ಆದರೆ ಹಾಸ್ಟೆಲ್ ಸಿಗದ ಕಾರಣ ಮತ್ತು ನಾನು ಇವರಿಗೆ ಪರಿಚಯವಿದ್ದ ಕಾರಣ ಕೆಲ ದಿನಗಳ ಮಟ್ಟಿಗೆ ನನ್ನ ಮನೆಯಲ್ಲಿ ಇರಿಸುವಂತೆ ಕೇಳಿಕೊಂಡರು ಅವನಿಗೆ ಹಾಸ್ಟೆಲ್ ಸಿಕ್ಕ ಮೇಲೆ ಅಲ್ಲಿಗೆ ಹೋಗುತ್ತಾನೆ ಎಂದು ಹೇಳಿದರು ಇನ್ನು ಅವನು ನನಗೆ ಮೊದಲಿನಿಂದಲೂ ಗೊತ್ತಿದ್ದ ಕಾರಣ ಮತ್ತು ಅವರ ಮನೆಯವರು ಪರಿಚಯವಿದ್ದ ಕಾರಣ ನಾನು ಒಪ್ಪಿಕೊಂಡಿದ್ದೆ ಅವನು ಮನೆಯಲ್ಲಿದ್ದುಕೊಂಡು ಪ್ರತಿದಿನ ಡಿಗ್ರಿ ಕಾಲೇಜಿಗೆ ಹೋಗಿ ಬರುತ್ತಿದ್ದ ನಾನು ಆಫೀಸಿಗೆ ಹೋಗಿ ಬರುವುದು ಎಲ್ಲವೂ ಸಾಮಾನ್ಯವಾಗಿ ನಡೆಯುತ್ತಲೇ ಇತ್ತು ಇನ್ನು ಅವನನ್ನು ನೋಡಿದ ಮೊದಲ ದಿನವೇ ನನಗೆ ಗಾಬರಿಯಾಗಿತ್ತು ಯಾಕಂದರೆ ಅವನು ಬೆಳೆದು ದೊಡ್ಡವನಾಗಿದ್ದ ಅವನನ್ನು ನೋಡಿದ ಕೂಡಲೇ ನನಗೆ ಮನಸ್ಸಿನಲ್ಲಿ ಬೇರೆ ವಿಚಾರಗಳು ಬಂದವು ಆದರೆ ಅವನು ನನ್ನ ಸ್ನೇಹಿತೆಯ ಮಗ ಎಂದು ಸುಮ್ಮನಾಗಿದ್ದೆ ಇನ್ನು ಮನೆಯಲ್ಲಿ ನಾವು ಇಬ್ಬರೇ ಇದ್ದುದರಿಂದ ನಾನು ಅಡುಗೆ ಮಾಡಿಟ್ಟು ನನ್ನ ಕೆಲಸಕ್ಕೆ ಹೋಗಿ ಬಿಡುತ್ತಿದ್ದೆ ಅವನು ಅದನ್ನು ತಿಂದು ಕಾಲೇಜಿಗೆ ಹೋಗಿ ಬಂದು ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸಗಳಲ್ಲಿ ನನಗೆ ಸಹಾಯ ಮಾಡುತ್ತಿದ್ದ ಆಮೇಲೆ ನಾನು ಬಂದು ಚಹಾ ಮಾಡಿಕೊಟ್ಟ ನಂತರ ಅವನು ಓದಿಕೊಳ್ಳುತ್ತಿದ್ದ ಆಮೇಲೆ ಮತ್ತೆ ಸ್ವಲ್ಪ ಟಿವಿ ನೋಡುತ್ತಾ ಹರಟೆ ಹೊಡೆದ ಮೇಲೆ ಊಟ ಮಾಡಿ ಮುಗಿಸುತ್ತಿದ್ದೆವು ದಿನಗಳಂತೆ ನಮ್ಮ ನಡುವೆ ಸ್ನೇಹವು ಬೆಳೆದು ಬಿಟ್ಟಿತ್ತು ಒಂದೆರಡು ಸಲ ನನಗೆ ಅವನನ್ನು ನೋಡಿ ಮನಸ್ಸಿನಲ್ಲಿ ಏನೇನೋ ಭಾವನೆಗಳು ಬರುತ್ತಿದ್ದವು ಆದರೆ ಅದು ಸರಿಯಲ್ಲ ಅಂತ ನಾನು ಸುಮ್ಮನಿರುತ್ತಿದ್ದೆ ಆದರೆ ಹೀಗೆ ಕೆಲವು ದಿನಗಳು ಕಳೆದ ಬಳಿಕ ಅವನಿಗೆ ಹಾಸ್ಟೆಲ್ನಲ್ಲಿ ಸಿಡು ಸಿಗದೆ ಇದ್ದಾಗ ಅವನು ಬೇರೆ ಹಾಸ್ಟೆಲ್ ಒಂದಕ್ಕೆ ಹೋಗಲು ಪ್ಲಾನ್ ಮಾಡುತ್ತಿದ್ದ ಆ ಸಮಯಕ್ಕಾಗಲೇ ನನಗೆ ಅವನ ಜೊತೆ ಇದ್ದು ಅಭ್ಯಾಸವಾಗಿದ್ದುದರಿಂದ ಅಷ್ಟೇ ಅಲ್ಲದೆ ಅವನು ನನ್ನೊಡನೆ ಚೆನ್ನಾಗಿ ಹೊಂದಿಕೊಂಡು ಹೋಗುತ್ತಾನೆ ಎನ್ನುವ ಕಾರಣದಿಂದ ನಾನು ಅವನಿಗೆ ನಮ್ಮ ಮನೆಯಲ್ಲಿಯೇ ಇರುವಂತೆ ಹೇಳಿದೆ ಅವನು ಸರಿ ಅಂತ ಹೇಳಿದ್ದ ಇನ್ನು ಮನೆಯಲ್ಲಿ ರಜೆ ದಿನ ಇಬ್ಬರು ಸೇರಿ ಒಟ್ಟಾಗಿ ಅಡುಗೆ ಮಾಡುವಾಗ ಶಾಪಿಂಗ್ ಹೋದಾಗ ಊಟ ಹೀಗೆ ಬೇರೆ ಸಂದರ್ಭಗಳಲ್ಲಿ ಪರಸ್ಪರ ಮೈತಾಕುತ್ತಿತ್ತು ಅವನು ನಮ್ಮ ಮನೆಯ ಒಬ್ಬ ಸದಸ್ಯ ಎಂಬಂತೆ ನನಗೆ ಎನಿಸತೊಡಗಿತ್ತು ಮೊದಲು ಅವನ ಕೋಣೆಗೆ ಹೋಗಬೇಕಾದರೆ ಅಥವಾ ಅವನು ನನ್ನ ಕೋಣೆಗೆ ಬರಬೇಕಾದರೆ ಬಾಗಿಲು ತಟ್ಟಿ ಒಳಗೆ ಹೋಗುತ್ತಿದ್ದೆವು ಆದರೆ ಈಗ ಆ ಪರಿಸ್ಥಿತಿ ಇರಲಿಲ್ಲ ನೇರವಾಗಿ ಹಾಗೆ ಬಂದು ಹೋಗುತ್ತಿದ್ದೆವು ಹೀಗೆ ಒಂದು ದಿನ ನಾನು ಏನನ್ನೋ ಹುಡುಕಿಕೊಂಡು ಅವನ ರೂಮಿಗೆ ಹೋದೆ ಅಲ್ಲಿಯ ದೃಶ್ಯವನ್ನು ಕಂಡು ನನ್ನ ಕಣ್ಣುಗಳನ್ನು ನಾನೇ ನಂಬಲಿಲ್ಲ ಆಗ ತಾನೇ ಸ್ನಾನ ಮುಗಿಸಿ ಹೊರಗಡೆ ಬಂದಿದ್ದ ಅವನು ಯಾರನ್ನೂ ನೆನೆಸಿಕೊಂಡು ಕನಸು ಕಾಣುತ್ತಿದ್ದ ಅನ್ನಿಸುತ್ತೆ ಆಕಾಶವನ್ನು ನೋಡುತ್ತಿದ್ದ ಅವನ ಆಸ್ತಿ ನನ್ನ ತಲೆ ತಿರುಗಿಸಿತ್ತು ಒಮ್ಮೆಲೆ ಅಲ್ಲಿಂದ ಹೊರಗಡೆ ಬಂದೆ ಭಯದಿಂದ ಹೃದಯ ವೇಗವಾಗಿ ಬಡಿದುಕೊಳ್ತೊಡಗಿತ್ತು ಕೂಡಲೇ ಹಾಲಿನಲ್ಲಿದ್ದ ಸೋಫಾದ ಮೇಲೆ ಬಂದು ಕುಳಿತುಕೊಂಡೆ ಹೀಗೆ ಕುಳಿತಾಗ ಕಣ್ಣು ಮುಚ್ಚಿದರು ಅದೇ ದೃಶ್ಯ ಕಾಣುತ್ತಿತ್ತು ಏನು ಮಾಡಬೇಕೆಂದು ತಿಳಿಯಲಿಲ್ಲ ಆ ಕಡೆ ಈ ಕಡೆ ನೋಡಿ ಅದನ್ನು ಮರೆಯಲು ಯತ್ನಿಸಿದೆ ಆದರೆ ನಿಧಾನವಾಗಿ ಮನಸ್ಸಿನ ಆಳದಲ್ಲಿ ಹುದುಗಿ ಹೋಗಿದ್ದ ನನ್ನ ಅನೇಕ ಕನಸಿಗೆ ಜೀವ ಬಂದಂತೆ ಆಗತೊಡಗಿತ್ತು ಅದನ್ನು ಮತ್ತೆ ಹೋಗಿ ನೋಡಬೇಕೆಂಬ ಮನಸ್ಸಾಗುತ್ತಿತ್ತು ಆದರೆ ಮತ್ತೊಂದೆಡೆ ಭಯವೂ ಆಗುತ್ತಿತ್ತು ಕೂಡಲೇ ಅಲ್ಲಿಟ್ಟಿದ್ದ ನೀರು ಕುಡಿದು ಸುಮ್ಮನಾದೆ ಆಗ ನನಗೆ ನಮ್ಮ ಮದುವೆಯ ಹೊಸದರಲ್ಲಿ ನಡೆದ ಘಟನೆಗಳು ಕಣ್ಣು ಮುಂದೆ ಬರುತ್ತಿತ್ತು ನನ್ನ ಗಂಡ ಇರುವಾಗ ಅವರಿಗೆ ನೆನಪಾದಾಗಲೆಲ್ಲ ನನ್ನನ್ನು ಕರೆದುಕೊಂಡು ಡಾನ್ಸ್ ಆಡುತ್ತಿದ್ದರು ಎಲ್ಲೆಂದರೆ ಅಲ್ಲಿ ನಮ್ಮ ನಾಟ್ಯ ನಡೆಯುತ್ತಿತ್ತು ಒಮ್ಮೆ ನಾವು ನಮ್ಮ ಡಾನ್ಸ್ ಅಲ್ಲಿ ಮುಳುಗಿರುವಾಗ ಮನೆಯ ವಾಟರ್ ಟ್ಯಾಪ್ ಒಂದು ಲೀಕ್ ಆಗಿ ಮನೆ ತುಂಬೆಲ್ಲ ನೀರು ತುಂಬಿಕೊಂಡಿದ್ದು ನೆನಪಾಯಿತು ನಾವು ಅಷ್ಟರ ಮಟ್ಟಿಗೆ ನೆಮ್ಮ ಲೋಕದಲ್ಲಿ ಮುಳುಗಿ ಹೋಗಿದ್ದೆವು ಈ ಎಲ್ಲ ಘಟನೆಗಳು ನನ್ನ ಕಣ್ಣ ಮುಂದೆ ಬಂದಾಗ ಕೂಡಲೇ ಏನು ಮಾಡಬೇಕೆಂದು ಗೊತ್ತಾಗದೆ ಒಳಹೋಗಿ ಮೈಮೇಲೆ ತಣ್ಣೀರು ಸುರಿದುಕೊಂಡು ನನ್ನ ಕೋಣೆಗೆ ಹೋದೆ ಆದರೆ ನಡೆದದ್ದನ್ನೆಲ್ಲ ಕಂಡಾಗ ನನ್ನಲ್ಲಿ ಉಂಟಾಗಿರುವ ಆಸೆಯನ್ನು ತಣಿಸಲು ಆ ತಣ್ಣೀರಿಗೆ ಸಾಧ್ಯವಾಗಲಿಲ್ಲ ಕನ್ನಡಿಯ ಮುಂದೆ ನಿಂತು ನನ್ನನ್ನು ಒಮ್ಮೆ ನಾನೇ ಗಮನಿಸಿಕೊಂಡೆ ಎಲ್ಲವನ್ನೂ ಸಹಿಸಿಕೊಂಡು ಇಷ್ಟು ವರ್ಷ ನನಗೆ ನಾನೇ ಮೋಸ ಮಾಡಿಕೊಂಡೆನಾ ಅಂತ ಅನಿಸುತ್ತಿತ್ತು ಈ ಹರೆಯದಲ್ಲಿ ಸಂತೋಷವಾಗಿ ನನ್ನ ಆಸೆಗಳನ್ನೆಲ್ಲ ತೀರಿಸಿಕೊಳ್ಳುತ್ತಾ ಸುಖದ ಜೀವನ ಕಾಣಬೇಕಾದ ನಾನು ನನಗೆ ನಾನೇ ದ್ರೋಹ ಮಾಡಿಕೊಂಡು ಎಲ್ಲವನ್ನೂ ಮಿಸ್ ಮಾಡಿಕೊಳ್ಳುತ್ತಿದ್ದೆನಾ ಅಂತ ಅನಿಸಿತು ನಾನ್ಯಾಕೆ ಯಾಕೆ ನನ್ನ ಸಮಯ ಹಾಳು ಮಾಡಿಕೊಂಡು ಹೀಗೆ ಬದುಕಿದ್ದೇನೆ ಅಷ್ಟಕ್ಕೂ ನನ್ನಲ್ಲೇನು ಕಡಿಮೆ ಇದೇ ಈಗಲೂ ಒಬ್ಬ ಗಂಡನ್ನು ಸೆಳೆಯುವಷ್ಟು ಶಕ್ತಿ ನನ್ನಲ್ಲಿಲ್ವಾ ಹೀಗೆಲ್ಲ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಮೂಡುತ್ತಿದ್ದವು ಇಲ್ಲ ಇದು ಇನ್ನೂ ಹೆಚ್ಚು ಕಾಲ ಹೀಗೆ ನಡೆಯಬಾರದು ನಾನು ಇದಕ್ಕೆಲ್ಲ ಒಂದು ಪರಿಹಾರ ಕಂಡುಕೊಳ್ಳಬೇಕು ಅಂತ ಮನಸ್ಸಿನಲ್ಲಿ ನಿರ್ಧಾರ ಮಾಡಿದೆ ಇದಕ್ಕೆಲ್ಲ ಯಾರು ಪರಿಹಾರ ಕೊಡಬಹುದು ಅಂತ ಯೋಚಿಸಿದಾಗ ನನಗೆ ನೆನಪಿಗೆ ಬಂದಿದ್ದು ನಮ್ಮ ಆಫೀಸಿನಲ್ಲಿ ಕೆಲಸ ಮಾಡುವ ಶಂಕ್ ತುಂಬಾ ಜ್ವಾಲಿ ಆಗಿರುವ ಮನುಷ್ಯ ನಮ್ಮ ಆಫೀಸಿನ ಹೆಂಗಸರೆಲ್ಲ ಅವನ ಜೊತೆ ಮಾತನಾಡಲು ಇಷ್ಟಪಡುವುದು ನನಗೆ ತಿಳಿದಿತ್ತು ಅವನ ಜೊತೆ ಚೆನ್ನಾಗಿ ಮಾತನಾಡಿ ಟೈಮ್ ಪಾಸ್ ಮಾಡುತ್ತಿದ್ದರು ಅವನು ಒಂದೆರಡು ಸಲ ನನ್ನ ಕಡೆ ಆಸೆಯಿಂದ ನೋಡುತ್ತಿರುವುದನ್ನು ನಾನು ಕೂಡ ಗಮನಿಸಿದ್ದೆ ಈಗ ನಾನಾಗಿಯೇ ಅವನ ಬಳಿ ಹೋದರೆ ಖಂಡಿತ ಅವನು ಇಲ್ಲ ಅಂತ ಹೇಳಲಿಕ್ಕಿಲ್ಲ ಹೀಗೆಲ್ಲ ಅಂದುಕೊಂಡು ಮರುದಿನ ಆಫೀಸಿಗೆ ಹೋದೆ ಶಂಕರ್ ಬಂದಾಗ ಒಂದು ಒಳ್ಳೆಯ ಸಮಯ ನೋಡಿ ಅವನ ಜೊತೆ ಸ್ವಲ್ಪ ಮಾತನಾಡಬೇಕು ಅಂತೆಲ್ಲ ಯೋಚಿಸಿ ಎಲ್ಲ ಪ್ಲಾನ್ ಅನ್ನು ಯೋಚಿಸಿಟ್ಟಿದ್ದೆ ಆದರೆ ಅವತ್ತು ನಡೆದದ್ದೇ ಬೇರೆ ನನ್ನ ಆಫೀಸಲ್ಲಿ ಕೆಲಸ ಮಾಡುವ ಗೆಳತಿಯರಿಬ್ಬರು ಮಾತನಾಡಿಕೊಳ್ಳುತ್ತಿದ್ದದ್ದು ಕೇಳಿದೆ ಅವರು ಶಂಕರ್ನ ಬಗ್ಗೆ ಹೇಳುತ್ತಿದ್ದರು ಶಂಕರ್ ನಮ್ಮ ಬಾಸ್ ಹೆಂಡತಿ ಜೊತೆ ಯಾವುದೋ ಹೋಟೆಲ್ ಅಲ್ಲಿ ಎಂಜಾಯ್ ಮಾಡಿಕೊಂಡು ಬಂದಿದ್ದು ನನ್ನ ಗೆಳತಿ ಒಬ್ಬಳಿಗೆ ತಿಳಿದಿತ್ತು ಅದನ್ನು ಅವಳು ಇನ್ನೊಬ್ಬಳಿಗೆ ಹೇಳುತ್ತಿದ್ದಳು ಒಂದು ವೇಳೆ ನಾನು ಶಂಕರ್ ಜೊತೆ ಮುಂದುವರೆದರೆ ನಾಳೆ ನನ್ನ ವಿಷಯ ಕೂಡ ಇವರ ಮಾತಿಗೆ ಆಹಾರವಾಗುತ್ತದೆ ಅಂತ ಅನ್ನಿಸಿತು ಹಾಗಾಗಿ ನನ್ನ ಪ್ಲಾನ್ ಅನ್ನು ಅಲ್ಲಿಯೇ ಕೈಬಿಟ್ಟೆ ಸುಮ್ಮನೆ ಕೆಲಸ ಮುಗಿಸಿ ಮನೆಗೆ ಬಂದೆ ಆಗ ಮತ್ತೆ ನನಗೆ ನೆನಪಾದದ್ದು ವಿನೆ ಅವನು ಮನೆಯಲ್ಲಿರುವಾಗ ನಾನ್ ಯಾಕೆ ಬೇರೆಯವರನ್ನು ಹುಡುಕಿಕೊಂಡು ಹೋಗಬೇಕು ಅಂತ ಅನಿಸಿತು ಹೇಗಿದ್ದರೂ ಅವನು ನನ್ನ ಜೊತೆ ಮನೆಯಲ್ಲಿ ಇರುವುದರಿಂದ ನನ್ನ ಗುಟ್ಟು ರಟ್ಟಾಗುವುದರ ಬಗ್ಗೆ ಯೋಚನೆ ಇಲ್ಲ ಎಲ್ಲವೂ ಸಲೀಸಾಗಿಯೇ ನಡೆಯುವುದು ಹಾಗೆ ನಾನು ಏನೇ ಪ್ರಯತ್ನ ಮಾಡಿದರೂ ಇನ್ನು ವಿನಯ ಮೇಲೆ ಅಂತ ನಿರ್ಧಾರ ಮಾಡಿದೆ ಅವನನ್ನು ಒಪ್ಪಿಸಿಕೊಳ್ಳಲು ಅಷ್ಟೊಂದು ಕಷ್ಟವಾಗಲಿಕ್ಕಿಲ್ಲ ಅಂತ ಅನಿಸಿತು ತಡ ಮಾಡದೆ ಕಬೋರ್ಡಲ್ಲಿರುವ ಒಂದು ತೆಳ್ಳಗಿನ ನೈಟಿಯನ್ನು ತೆಗೆದು ಧರಿಸಿಕೊಂಡೆ ಕನ್ನಡಿಯಲ್ಲಿ ಒಮ್ಮೆ ನನ್ನನ್ನು ನಾನು ನೋಡಿಕೊಂಡಾಗ ಅವನನ್ನು ಸೆಳೆಯಲು ಇದೇ ಸರಿ ಅಂತ ಅನ್ನಿಸಿತು ಹಾಗೆ ಹೊರಗಡೆ ಬಂದರೆ ಅವನು ಸೋಫಾಲಿ ಕುಳಿತಿದ್ದ ಅವನನ್ನು ನೋಡಿದ ತಕ್ಷಣ ಒಮ್ಮೆ ನನಗೆ ಅವನ ಮುಖವನ್ನು ನೋಡಲು ಆಗಲಿಲ್ಲ ಯಾಕೆಂದರೆ ಬೆಳಿಗ್ಗೆ ನೋಡಿದ ದೃಶ್ಯ ನನ್ನ ಕಣ್ಣ ಮುಂದೆ ಬಂತು ಅವನು ಕೂಡ ನನ್ನನ್ನು ವಿಶೇಷವಾಗಿ ನೋಡುತ್ತಿದ್ದ ಯಾಕಿರಬಹುದು ಅಂತ ಯೋಚಿಸುತ್ತಿದೆ ಅಷ್ಟರಲ್ಲಿ ಅವನು ನನ್ನನ್ನು ಕೇಳಿದ ಏನಿವತ್ತು ವಿಶೇಷವಾಗಿ ಕಾಣಿಸುತ್ತಿದ್ದೀರಲ್ಲ ಅಂದ ಹೌದಾ ಏನು ವಿಶೇಷ ಕಾಣಿಸ್ತಾ ಇದೆ ಅಂತ ಕೇಳಿದೆ ಇಲ್ಲ ಇವತ್ತು ನೀವು ಬೇರೆ ರೀತಿಯ ಕಾಣಿಸುತ್ತಾ ಇದ್ದೀರಾ ಅಂದ ಯಾಕೆ ಚೆನ್ನಾಗಿಲ್ವಾ ಅಂತ ಕೇಳಿದೆ ಇಲ್ಲ ಸ್ವಲ್ಪ ಜಾಸ್ತಿಯೇ ಚೆನ್ನಾಗಿ ಕಾಣಿಸುತ್ತಾ ಇದ್ದೀರಾ ಅಂದ ಅಂದರೆ ಕುರಿ ಸ್ವಲ್ಪ ನನ್ನ ಬಲೆಗೆ ಬೀಳುತ್ತಾಯಿ ಅಂತ ಅಂದುಕೊಂಡೆ ಇದೇ ಸರಿಯಾದ ಸಂದರ್ಭ ಅಂತ ಅಂದುಕೊಂಡು ಇವತ್ತು ನಾನು ಆಫೀಸಿಗೆ ರಜೆ ಹಾಕಿದ್ದೇನೆ ಯಾಕೋ ಕೆಲಸಕ್ಕೆ ಹೋಗೋಕೆ ಬೇಜಾರು ಅಂದೆ ನಾನು ಹಾಗೆ ಹೇಳಿದ ತಕ್ಷಣ ಅವನು ಕೂಡ ನಾನು ಕೂಡ ಇವತ್ತು ಕಾಲೇಜಿಗೆ ಹೋಗುವುದಿಲ್ಲ ಇವತ್ತು ಒಂದೇ ಕ್ಲಾಸ್ ಇದೆ ಅಷ್ಟಕ್ಕೆ ಯಾಕೆ ಸುಮ್ಮನೆ ಎಷ್ಟು ದೂರ ಹೋಗಿ ಬರಬೇಕು ನಾನು ಮನೆಯಲ್ಲಿ ಇರುತ್ತೇನೆ ಅಂದ ಅದನ್ನು ಕೇಳಿ ನನಗೆ ತುಂಬಾ ಸಂತೋಷವಾಯಿತು ಆದರೆ ಹಾಗಂತ ಆದರ ಬಗ್ಗೆ ತೋರಿಸಿಕೊಳ್ಳಲಿಲ್ಲ ಹಾಗೆ ನಾವಿಬ್ಬರೂ ಮಾತನಾಡುತ್ತಾ ಕುಳಿತಿದ್ದೆವು ನಾನು ಟಿವಿ ನೋಡುತ್ತಿರುವ ಹಾಗೆ ಮಾಡುತ್ತಾ ಅವನಲ್ಲಿ ಕಾಲೇಜ್ ಬಗ್ಗೆ ಕೆಲವು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೆ ಆದರೆ ಅವನು ನನ್ನನ್ನೇ ಬಿಡದೆ ನೋಡುತ್ತಾ ನನಗೆ ಕೊಡುತ್ತಿದ್ದ ಮತ್ತೆ ಇವತ್ತು ಅಂದರೆ ಗರ್ಲ್ ಫ್ರೆಂಡ್ ಜೊತೆ ಎಲ್ಲಾದ್ರೂ ಸುತ್ತಾಡಬಹುದಿತ್ತಲ್ವಾ ಅಂತ ಕೇಳಿದೆ ಆದರೆ ಯಾರೂ ಇಲ್ಲ ಅಂತ ಹೇಳಿದ ಹೌದಾ ಮತ್ತೆ ಊರಿನಲ್ಲಿ ಆ ಕೆಲಸ ಯಾವಾಗ್ಲಾದ್ರೂ ಮಾಡಿದ್ಯಾ ಅಂತ ಕೇಳಿದೆ ನನ್ನ ಮಾತು ಕೇಳಿ ಆಮೇಲೆ ಶಾಕ್ ಆದ ಅದಕ್ಕೆ ನಾನು ಹೇಳು ಪರವಾಗಿಲ್ಲ ನನ್ನ ಮುಂದೆ ಹೇಳೋಕೆ ಏನು ಬೇಜಾರು ಅಂದೆ ಅವನು ಬೇಜಾರಿಲ್ಲ ಆದರೆ ಅಂತಹ ಅವಕಾಶ ಸಿಕ್ಕರೆ ಏನು ಅಂತ ಕೇಳಿದೆ ಸಿಕ್ಕರೆ ಯಾರು ಬಿಡ್ತಾರೆ ಅಂದ ನಗಾಡಿದ ಅಂದರೆ ಹುಡುಗ ರೆಡಿ ಇದ್ದಾನೆ ಅಂತ ಗೊತ್ತಾಯ್ತು ಅವನನ್ನು ಕರೆದುಕೊಂಡು ಹೋಗಿ ಡಾನ್ಸ್ ಹೇಳಿ ಕೊಟ್ಟೆ ಹೇಗೂ ರಜೆ ಹಾಕಿಕೊಂಡು ಮನೆಯಲ್ಲಿ ಇದ್ದುದರಿಂದ ಇಡೀ ದಿನ ಮನಸ್ಸು ಬಂದಾಗಿಲ್ಲ ಕುಣಿಯುತ್ತಿದ್ದೆವು ಸಂಜೆವರೆಗೂ ಸುಸ್ತಾಗಿ ಬಿಟ್ಟಿತ್ತು ರಾತ್ರಿ ಮಲಗುವ ಹೊತ್ತಿಗೆ ಅವನು ಡಾನ್ಸ್ ಅಲ್ಲಿ ಎಕ್ಸೈಟ್ ಆಗಿ ಬಿಟ್ಟಿದ್ದ ಅದೆಷ್ಟು ದಿನಗಳ ನಂತರ ನನಗೆ ತುಂಬಾ ಖುಷಿಯಾಗಿತ್ತು ಆಮೇಲೆ ನಾವಿಬ್ಬರು ಹೊರಗಡೆ ಹೋಗಿ ಒಂದು ವಾಕಿಂಗ್ ಮಾಡಿ ಬಂದೆವು ನನಗೆ ಕೋಟಿ ರೂಪಾಯಿ ದುಡ್ಡು ಸಿಕ್ಕಷ್ಟು ಖುಷಿಯಾಗಿತ್ತು ನನ್ನ ಕನಸುಗಳೆಲ್ಲ ನನಸಾಗಿತ್ತು ಕಳೆದುಕೊಂಡ ಸುಖವೆಲ್ಲ ಮತ್ತೊಮ್ಮೆ ಸಿಕ್ಕ ಹಾಗೆ ಆಗಿತ್ತು ಹೀಗೆ ಸಮಯ ಕಳೆಯುತ್ತಿತ್ತು ಅವನು ಇರುವಾಗಲೆಲ್ಲ ನಾವು ಚೆನ್ನಾಗಿದ್ದೇವು ಅವನು ಕಾಲೇಜ್ ಮುಗಿಸಿ ಬೇರೊಂದು ಕಡೆ ಕೆಲಸಕ್ಕೆ ಸೇರಿಕೊಂಡ ಆದರೂ ನೆನಪಾದಾಗಲೆಲ್ಲ ನಮ್ಮ ಮನೆಗೆ ಬಂದು ಡಾನ್ಸ್ ಕ್ಲಾಸ್ ನಡೆಸಿ ಹೋಗುತ್ತಾನೆ ಸ್ನೇಹಿತರೆ ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು ದಯವಿಟ್ಟು ಲೈಕ್ ಮಾಡಿ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ ಧನ್ಯವಾದಗಳು